ಒಂಬತ್ತು ದಿನಗಳ ಕಾಲ ನಡೆಯುವ ನವರಾತ್ರಿ ಉತ್ಸವದ ಆರನೇ ದಿನದಂದು ಮಾತಾ ಕಾತ್ಯಾಯಿನಿಯನ್ನು ಪೂಜಿಸಲಾಗುತ್ತದೆ. ಮಾತಾ ಕಾತ್ಯಾಯಿನಿ ಆಶೀರ್ವಾದವನ್ನು ಹೊಂದಿದರೆ ಸಾಧಿಸಲು ಅಸಾಧ್ಯವಾದುದು ಯಾವುದೂ ಇಲ್ಲ ಎಂದು ನಂಬಲಾಗಿದೆ. ಮಹಿಷಾಸುರನನ್ನು ಕೊಂದಿದ್ದೇ ಕಾತ್ಯಾಯಿನಿ ಎಂದು ನಂಬಲಾಗಿದೆ. ಮಾತಾ ಕಾತ್ಯಾಯಿನಿಯ ರೂಪವು ತುಂಬಾ ಪ್ರಕಾಶಮಾನವಾಗಿದೆ. ಆಕೆಯ ದೇಹವು ಚಿನ್ನದ ಬಣ್ಣದ್ದಾಗಿದೆ. ಮಾತಾ ಕಾತ್ಯಾಯಿನಿಯು ನಾಲ್ಕು ಕೈಗಳಿವೆ. ಅವಳು ತನ್ನ ನೆಚ್ಚಿನ ಆಯುಧವನ್ನು ಹಿಡಿದಿದ್ದಾಳೆ. ಒಂದು ಕೈಯಲ್ಲಿ ಖಡ್ಗ, ಇನ್ನೊಂದು ಕೈಯಲ್ಲಿ ಕಮಲ, ಮೂರನೇ ಕೈಯಲ್ಲಿ ವರಮುದ್ರೆ, ನಾಲ್ಕನೇ ಕೈಯಲ್ಲಿ ಅಭಯಮುದ್ರೆ. ಕಾತ್ಯಾಯಿನಿ ಮಾತೆಯ ಕೃಪೆಗೆ ಪಾತ್ರರಾಗಲು ಭಕ್ತರು ಕಠಿಣ ತಪಸ್ಸು ಮಾಡಬೇಕು. ಆಕೆಯ ದೇಹದಿಂದ ಹೊರಹೊಮ್ಮುವ ದೈವಿಕ ಪರಿಮಳಕ್ಕೆ ಅವಳು ಹೆಸರುವಾಸಿಯಾಗಿದ್ದಾಳೆ. ಮಾತಾ ಕಾತ್ಯಾಯಿನಿ ಕಾತ್ಯ ಋಷಿಯ ಮಗಳು. ಋಷಿ ದುರ್ಗಾ ಮಾತೆಯ ಅಂತಿಮ ಭಕ್ತ ಎಂದು ನಂಬಲಾಗಿದೆ. ಅವನು ತನ್ನ ಮಂಗಳ ರೂಪದಲ್ಲಿ ಮಾತೆ ದುರ್ಗೆಯನ್ನು ಪಡೆಯಲು ತೀವ್ರ ತಪಸ್ಸು ಮಾಡಿದನು. ಆದ್ದರಿಂದ ಮಾತೆ ಭಗವತಿ ದುರ್ಗೆಯು ಅವನಿಗೆ ಮಗಳಾಗಿ ಹೊಂದುವ ವರವನ್ನು ನೀಡಿದಳು. ಮಹಿಷಾಸುರ ಎಂಬ ರಾಕ್ಷಸನ ದಬ್ಬಾಳಿಕೆ ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಾಯಿತು ಎಂದು ನಂಬಲಾಗಿದೆ. ಆಗ ಮಾತಾ ಕಾತ್ಯ ತನ್ನ ಮಗಳ ರೂಪದಲ್ಲಿ ಋಷಿ ಕಾತ್ಯನ ಮನೆಗೆ ಬಂದು ಮಹಿಷಾಸುರನನ್ನು ಕೊಂದಳು ಎಂಬ ಪ್ರತೀತಿ ಇದೆ. ಇನ್ನೊಂದು ದಂತಕಥೆಗಳ ಪ್ರಕಾರ ಮಹಿಷಾಸುರನ ದಬ್ಬಾಳಿಕೆಯಿಂದ ಎಲ್ಲಾ ದೇವತೆಗಳು ತೊಂದರೆಗೊಳಗಾದಾಗ ಅವರ ಎಲ್ಲಾ ಶಕ್ತಿಗಳಿಂದ ದೈವಿಕ ಮಹಿಳೆ ಕಾಣಿಸಿಕೊಂಡಳು. ಈ ದೈವಿಕ ಮಹಿಳೆಯನ್ನು ಸೃಷ್ಟಿಸಲು ಎಲ್ಲಾ ದೇವತೆಗಳು ತಮ್ಮದೇ ಆದ ವಿಶಿಷ್ಟ ಶಕ್ತಿಯನ್ನು ನೀಡಿದ್ದಾರೆ. ಮಾತಾ ಕಾತ್ಯಾಯಿನಿಯು ಮಹಿಷಾಸುರನನ್ನು ಕೊಂದು ಮಹಿಷಾಸುರನಿಂದ ಉಂಟಾದ ದುಃಖದಿಂದ ಎಲ್ಲಾ ಭಕ್ತರನ್ನು ಮುಕ್ತಗೊಳಿಸಿದಳು ಎಂದು ನಂಬಲಾಗಿದೆ. ಮಾತಾ ಕಾತ್ಯಾಯಿನಿ ಶಕ್ತಿಪೀಠವು ವೃಂದಾವನದಲ್ಲಿದೆ. ಶ್ರೀಕೃಷ್ಣನಂತಹ ಪ್ರೇಮಿ ಅಥವಾ ಪತಿಯನ್ನು ಪಡೆಯುವ ವರವನ್ನು ಪಡೆಯಲು ಗೋಪಿಕೆಯರು ಮಾತಾ ಕಾತ್ಯಾಯಿನಿಗೆ ಉಪವಾಸ ಮಾಡಿ ಪ್ರಾರ್ಥಿಸಿದರು ಎಂದು ಹೇಳಲಾಗುತ್ತದೆ. ಮಾವು ಸಮರ್ಪಿಸಿದರೆ ಅವರು ಬಯಸಿದ ಪತಿಯನ್ನು ಪಡೆಯುವ ವರವನ್ನು ನೀಡುತ್ತಾಳೆ ಎಂದು ಪ್ರತೀತಿ ಇದೆ. ಹೀಗಾಗಿ ಯಾವುದೇ ಭಕ್ತನ ಜಾತಕದಲ್ಲಿ ಯಾವುದೇ ವಿವಾಹ ಸಂಬಂಧಿತ ದೋಷವಿದ್ದರೆ ಅದು ಮಾತಾ ಕಾತ್ಯಾಯಿನಿ ಕೃಪೆಯಿಂದ ನಿವಾರಣೆಯಾಗುತ್ತದೆ ಎಂಬ ನಂಬಿಕೆ ಇದೆ. ಮಾತಾ ಕಾತ್ಯಾಯಿನಿ ದೇವಿಯನ್ನು ಪೂಜಿಸಿದರೆ ಗುರುಗ್ರಹ ಸಂಬಂಧಿತ ಯಾವುದೇ ದೋಷವಿದ್ದರೂ ನಿವಾರಣೆಯಾಗುತ್ತದೆ ಎಂಬ ಪ್ರತೀತಿ ಇದೆ. ಮಾತಾ ಕಾತ್ಯಾಯಿನಿಯನ್ನು ಪೂಜಿಸಿದರೆ ಸರ್ವ ಸಂಕಷ್ಟಗಳು ನಿವಾರಣೆಯಾಗುತ್ತವೆ ಎಂಬ ಪ್ರತೀತಿ ಇದೆ.